ಸಚಿವ priyank kharge ವಿರುದ್ಧ ಮಾಜಿ ಸಚಿವ eshwarappa ವಾಗ್ದಾಳಿ ನಡೆಸಿದ್ದಾರೆ. ಮೋದಿಯನ್ನ ಟೀಕೆ ಮಾಡಿದ್ರೆ ದೊಡ್ಡೋರು ಆಗ್ತೀವಿ ಅಂತ ಅನ್ಕೊಂಡಿದ್ದಾರೆ ಕೆಲವೊಬ್ಬರು, ಹಾಗಾಗಿ ಟೀಕೆ ಮಾಡ್ತಾ ಹೋಗ್ತಿರ್ತಾರೆ. ಇಂಥ ಚಿಲ್ಲರೆ ರಾಜಕಾರಣ ನಾನು ನೋಡಿಲ್ಲ. ನರೇಂದ್ರ ಮೋದಿ ಅಂದ್ರೆ ಜನ ಬರ್ತಾರೆ, ಮುಗಿಬೀಳ್ತಾರೆ, ಇವರಿಗೆ ತಡೆದುಕೊಳ್ಳೋಕ್ಕಾಗ್ತಿಲ್ಲ. ಮಲ್ಲಿಕಾರ್ಜುನ ಖರ್ಗೆ ಮಗ ಅಂತ ಅವ್ರನ್ನ ಮಂತ್ರಿ ಮಾಡಿದ್ದಾರೆ ಅಷ್ಟೇ. ಸೂರ್ಯನಿಗೆ ಉಗುಳಿದ್ರೆ ಏನಾಗುತ್ತೆ? ಅವ್ರ ಮೇಲೇನೆ ಬೀಳುತ್ತೆ. ಆನೆ ಹೋಗುವ ಸಂದರ್ಭದಲ್ಲಿ ನಾಯಿ ನರಿ ಬೊಗಳಿದ್ರೆ ಯಾರು ಕೇಳ್ತಾರೆ? ನಾಯಿ ನರಿಗಳು ಬೊಗಳ್ತಾ ಇರ್ತವೆ, ಆನೆ ನಡೆದಿದ್ದೇ ದಾರಿ ಅಲ್ವಾ? ಬೆಳಗಾವಿಯಲ್ಲಿ ಮಾಜಿ ಸಚಿವ ks eshwarappa ವಾಗ್ದಾಳಿ ನಡೆಸಿದ್ದಾರೆ priyank kharge ವಿರುದ್ಧ. ಅಂದರೆ ಟೀಕೆ ಮಾಡಿದರೆ ನಾವು ಗುರುತಿಸ್ಕೊಳ್ತೀವಿ ಅಥವಾ ನಮ್ಮನ್ನು ಜನ ಜಾಸ್ತಿ ಕಂಡುಹಿಡಿತಾರೆ, ಈ ರೀತಿ ಪ್ರಚಾರದ ಗೀಳು. ಒಬ್ಬ ದೊಡ್ಡ ವ್ಯಕ್ತಿನ ಆತನ ಬಗ್ಗೆ ಕೆಟ್ಟದಾಗಿ ಮಾತಾಡಿದರೆ ಅಥವಾ ತೆಗಳಿದ್ರೆ ನಾವು ಬೇಗ ಗುರ್ಸ್ಕೊಂಡ್ಬಿಡ್ತೀವಿ ಅನ್ನುವಂಥ ಹುಚ್ಚುತನದಿಂದ ಈ ರೀತಿ ಮಾತನಾಡ್ತಾರೆ ಅನ್ನುವಂಥ ಅರ್ಥದಲ್ಲಿ eshwarappa ವಾಗ್ದಾಳಿ ನಡೆಸಿದ್ದಾರೆ.
ಚಿಲ್ಲರೆ ರಾಜಕಾರಣಿ priyank kharge ಅಂದ ತಕ್ಷಣ ಎಲ್ಲಿ ನರೇಂದ್ರ ಮೋದಿ ನಾನು ಟೀಕೆ ಮಾಡಿಬಿಟ್ರೆ ಬಹಳ ದೊಡ್ಡ ಮನುಷ್ಯ ಆಗ್ತೀನಿ ಅಂತ ಅಂದ್ಕೊಂಡ್ಬಿಟ್ಟಿದ್ದಾನೆ. ಇಂಥ ಚಿಲ್ಲರೆ ರಾಜಕಾರಣ ನಾನು ನೋಡಿಲ್ಲ. ಅವರಪ್ಪ ಮಲ್ಲಿಕಾರ್ಜುನ್ ಖರ್ಗೆ ಅವರು ಪಾದಯಾತ್ರೆಗಳು ಮಾಡಿಲ್ವಾ? ರಾಹುಲ್ ಗಾಂಧಿ ಪಾದಯಾತ್ರೆಗಳು ಮಾಡಿಲ್ವಾ? ಅವ್ರು ಶೋಗಳು ಮಾಡಲಿಲ್ವಾ? ಆ ಶೋಗಳ ಬಗ್ಗೆ ನಾವು ಟೀಕೆ ಮಾಡಿದ್ವಾ? ನರೇಂದ್ರ ಮೋದಿ ಶೋಗೋಸ್ಕರ ಇದ್ದಾರಂತೆ ಜನ. ನರೇಂದ್ರ ಮೋದಿ ಅಂದರೆ ಮುತ್ತಿಗೆ ಮುತ್ತುತ್ತಾರೆ. ನರೇಂದ್ರ ಮೋದಿ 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 ಅಂತ ಕೂಗ್ತಿದ್ದಾರೆ. ಇವ್ರು ತಡ್ಕೊಳಕ್ಕಾಗ್ತಿಲ್ಲ. ನಾನು ಅದಕ್ಕೋಸ್ಕರ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೂ ನಾನು ಟೀಕೆ ಮಾಡೋದು ಈ ವಿಚಾರದಲ್ಲಿ. ರಾಹುಲ್ ಗಾಂಧಿಗೂ ಟೀಕೆ ಮಾಡಲ್ಲ. ಅವರು ಕೂಡ ಬೇಕಾದಷ್ಟು ಪಾದಯಾತ್ರೆ ಮಾಡ್ತಾರೆ, ರೋಡ್ ಶೋ ಮಾಡ್ತಾರೆ. ಮಾರ್ಕೆಟಿಂಗ್ ಆಫೀಸರ್ ಅಂತೆ ನರೇಂದ್ರ ಮೋದಿ ಬಳಸ್ತಾರಂಥ ಪದ ಏನಾಗಿದೆ, MLA ಆಗಿಬಿಟ್ರು ಮಂತ್ರಿ ಆಗಿದ್ದಾರೆ. ಅವ್ರ ಜೊತೆಗಿದ್ದಂಥ ಅನೇಕ ಸೀನಿಯರ್ಸ್ ಇದ್ದಾರೆ. ಅವ್ರ ಕೈ ಬಿಟ್ಟು ಮಲ್ಲಿಕಾರ್ಜುನ್ ಖರ್ಗೆ ಅಂತ ಒಂದೇ ಕಾರಣಕ್ಕೆ ಮಗ ಅಂತೇಳಿ ಮಂತ್ರಿ ಮಾಡಿದ್ದಾರೆ. ಆ ತೂಕ ಉಳಿಸ್ಕೋಬೇಕು. ನರೇಂದ್ರ ಮೋದಿ ಬೈದರೆ ಸೂರ್ಯನಿಗೆ ಉಗುಳಿದ್ರೆ ಏನಾಗುತ್ತೆ? priyank kharge ಮೇಲೆ ಬೀಳುತ್ತೆ. ಹಂಗೆ ನರೇಂದ್ರ ಮೋದಿ ಒಂಥರ ಸೂರ್ಯ ಇದ್ದಂಗೆ. ಆನೆ ಹೋಗ್ತಾರಂಥ ಸಂದರ್ಭದಲ್ಲಿ ಅತ್ಲಾಗೊಂದು ಇತ್ಲಾಗೊಂದು ನಾಯಿ ನರಿ ಬೊಗಳಿದ್ರೆ ಯಾರು ಕೇಳ್ತಾರೆ? ಹಂಗೆ ಇವ್ರು ಬೊಗಳ್ತಾ ಇದ್ದಾರೆ ನಮ್ಮ priyank kharge. ಅದಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಅವರೇ ಚಿಕ್ಕವರಾಗ್ತಾರೇನಾ, ರಾಷ್ಟ್ರದ ಜನ, ರಾಜ್ಯದ ಜನ ಅವ್ರನ್ನ ಟೀಕೆ ಮಾಡ್ತಾರೆ ವಿನಃ ಮೋದಿ ಏನು ಇದರಿಂದ ಆಗಲ್ಲ. ಚಿಲ್ಲರೆ ರೀ, ಚಿಲ್ಲರೆ ರಾಜಕಾರಣಿ priyank kharge ಅಂದ ತಕ್ಷಣ.